ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ಅಲ್ಲಿ ರಾಶಿಕಾ ಶೆಟ್ಟಿ ಅವರ ಒಂದು ವರ್ತನೆ ಹೇಗಿತ್ತು, ಆಟ ಹೇಗಿತ್ತು, ಸ್ಟ್ರಾಟಜಿ ಹೇಗಿತ್ತು ಅಂತೆಲ್ಲ ಮಾತಾಡೋಣ. ಖಂಡಿತವಾಗ್ಲೂ ಒಂದಂತೂ ಸತ್ಯ, ಇವರು ಕಾವ್ಯ ಗಿಲ್ಲಿನ ಹೊರಗಡೆ ಇಡಬೇಕು, ಹೊರಗಡೆ ಇಡ್ಬೇಕಂತ ಆಲೋಚನೆ ಮಾಡ್ತಾ ಇದ್ರು. ಬಟ್ ಕರ್ಮ is return ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಅವರೇನೆ ಟಾಸ್ಕ್ ಇಂದ ಹೊರಗೆ ಹೋಗ್ತಾರೆ ಗುರು. ಕಂಪ್ಲೀಟ್ ಆಗಿ ನಿನ್ನೆ ಎಪಿಸೋಡ್ ನಮಗೆ ತೋರಿಸದೇ ಇರ್ಬೋದು, ಆದ್ರೆ 100% ರಾಶಿಕಾ ಮತ್ತು ಸೂರಜ್ ಅವರು ನೆಕ್ಸ್ಟ್ ಟಾಸ್ಕ್ ಆಡಲ್ಲ. ಯಾಕೆಂದ್ರೆ ರಘು ಮತ್ತು ಅಶ್ವಿನಿ ಗೌಡ ಅವರು ಇಬ್ರು ಸೇರಿ ರಾಶಿಕಾ ಶೆಟ್ಟಿ ಮತ್ತು ಸೂರಜ್ ಅವ್ರನ್ನ ಹೊರಗಿಟ್ಟಿದ್ದಾರೆ. Karma is return, karma is blooming ಅಂತ ಹೇಳ್ಬೋದು. ಯಾಕೆಂದ್ರೆ ಇವರು ಮುಂಚೆನೆ ಪ್ಲಾನ್ ಮಾಡ್ತಾ ಇದ್ರು, ಕಾವ್ಯ ಗಿಲ್ಲಿನ ಹೊರಗಿಡ್ಬೇಕು, ಕಾವ್ಯ ಗಿಲ್ಲಿನ ಹೊರಗಿಡ್ಬೇಕಂತ. ಆದ್ರೆ ಅಂತ ನೋಡಿ, ಕರ್ಮ is return ಅಂತ, ನಾವು ಬಯಸಿದ್ದು ಅಲ್ಲ, ದೇವ್ರು ಬಯಸಿದ್ದು ಬರುತ್ತಂತ. ಅದೇ ರೀತಿ ಆಗಿದ್ದು ಖಂಡಿತವಾಗ್ಲು. ಇನ್ನೊಂದು ಮಾತಾಡಬೇಕು, ಇವರ ಒಂದು ಡೈರೆಕ್ಟ್ ಆಗಿ ಹೇಳ್ಬೇಕಂದ್ರೆ ನಿನ್ನೆ ಗಿಲ್ಲಿಗೆ ಬೆದರಿಕೆ ಆಗ್ತಾ ಇದ್ರು. ಏನಂತ, ನನ್ಗೇನಾದ್ರೂ ಆದ್ರೆ ನಾನ್ ಸುಮ್ಮನೆ ಇರ್ಬೋದು, ಅಪ್ಪ ಅಮ್ಮ ಸುಮ್ಮನೆ ಇರಲ್ಲ ಅಂತ. ಯಾಕೆ ಗಿಲ್ಲಿಗೆ ಅಪ್ಪ ಅಮ್ಮ ಇಲ್ವಾ? ಇನ್ನೊಂದು ವಿಷಯ, ಇವ್ರಿಗೆ ಅಲ್ಲಿರೋ ಟಾಸ್ಕ್ ಏನು ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ, ಬಾಲ್ನ ಪ್ರೊಟೆಕ್ಟ್ ಮಾಡಬೇಕು, ನೀವು ಬಾಲ್ ಹಾಕಿದ ಮೇಲೆ ಬಾಲ್ನ ಅದ್ರ ಬಾಕ್ಸ್ ಅಲ್ಲಿ ಹಾಕದೇ ಇರೋ ತಡಿಬೇಕು ಅಂತ. ಹೌದು, ನಿಮ್ಮ ಪ್ರಕಾರ ಹಿಂದೆ ಕಾಲ್ ಹಿಡಿದ್ರೆ ಅದು ತಪ್ಪ? ಈಗ ನೀವು ಫೀಮೇಲ್ ಕಂಟೆಸ್ಟೆಂಟ್ಗಳು ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಪ್ರೊಟೆಕ್ಟ್ ಮಾಡಬೇಕು, ಯಾವ ರೀತಿ ನೀವು ತಡಿಬೇಕೆ ನೀವು ಹೇಳ್ಬಿಡ ಅಂತ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಆ ಟೈಮಲ್ಲಿ ಗಿಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ಕಾಲ್ ಹಿಡ್ಕೊಂತೀನಿ, ಕಾವ್ಯ ಅವರು ನೀವು ಹೋಗಿ ಬಾಲ್ ಹಿಡ್ಕೊಳ್ಳಿ ಅಂತ, ಆ ರೀತಿ ಎಲ್ಲ ಥಿಂಕ್ ಮಾಡ್ತಾ ಇದ್ದೆ ಅಂತ. ಆದ್ರೆ ಆ ಮಾತು ಕೇಳಲ್ಲ, ಇವ್ರಿಗೆ ಗಲ್ಲ ಹೊಡಿತಿತ್ತಂತೆ, ಮಕ ಏನಾಗ್ತಿತ್ತಂತೆ. ಸರಿ, ಗಿಲ್ಲಿ ಮಾಡಿದ ತಪ್ಪೆ, ಬಿಗ್ ಬಾಸ್ ಅನೌನ್ಸ್ಮೆಂಟ್ ಮಾಡ್ತಾರೆ, ಇಲ್ಲ ಅಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳ್ತಾರೆ. ನೀವೇನ್ ಮಾಡಿದ್ರಿ? ಈಗ ನೀವು ಆ ರೀತಿ ಗಿಲ್ಲಿಗೆ ಏನಾದ್ರು ಹೇಳೋದಾದ್ರೆ, ಹಂಗಂದ್ರೆ ಸ್ಪಂದನ ಕಾಲ್ ಮರಕ್ಕೆ ನೀವೇ ಕಾರಣ. ಯಾಕಂದ್ರೆ ಸ್ಪಂದನ ಕಾಲ್ ಮೇಲೆ ನೀವೇ ಕುತ್ಕೊಂಡಿದ್ದು. ಇದೆಲ್ಲ ಒಂದ್ ಸೈಡ್ಗೆ ಇಟ್ರೆ ಇವ್ರು ಏನ್ ಮಾತಾಡ್ತಾರೆ ಗೊತ್ತಾ? ನನ್ಗೇನಾದ್ರೂ ಆಗಿದ್ರೆ ನಾನ್ ಸುಮ್ಮನೆ ಬಿಡ್ತಿದ್ದೇನ, ನಮ್ಮ ಅಪ್ಪ ಅಮ್ಮ ಸುಮ್ಮನೆ ಬಿಡ್ತಿರ್ಲಿಲ್ಲ ಅಂತೇಳಿ ಬ್ಲಾಕ್ ಮೇಲ್ ಮಾಡೋ ರೀತಿ ಕಾಣ್ತಾ ಇದೆ. ಕಾಣ್ತಾ ರೀತಿ ಅಲ್ಲ, ಕಾಣ್ತಾ ಇದೆ. ಬ್ಲಾಕ್ ಮೇಲ್ ಮಾಡ್ತಾರೆ ಯಾರಿಗೆ? ಗಿಲ್ಲಿ ಅವ್ರಿಗೆ. ಏನಂತ, ನನ್ ಕಾಲ್ ಇಟ್ಕೊಂಡಿದ್ದೆ ನೀನು, ನನ್ಗೇನಾದ್ರೂ ಆಗಿದೆ ಅಪ್ಪ ಅಮ್ಮ ಸುಮ್ಮನೆ ಬಿಡ್ತಾರಲ್ಲ ಅಂತ. ಯಾಕೆ ಗಿಲ್ಲಿಗೆ ಅಪ್ಪ ಅಮ್ಮ ಇಲ್ವಾ, ಗಿಲ್ಲಿಗೆ ಫ್ಯಾಮಿಲಿ ಇಲ್ವಾ ಅನ್ನೋ ಪ್ರಶ್ನೆ ಕ್ಲಿಯರ್ ಕಟ್ ಆಗಿ ಉದ್ಭವ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಈ LKG UKG ಮಕ್ಕಳು ಸ್ಕೂಲಲ್ಲಿ ಹೋಗ್ತಾರಲ್ಲ, ಅಪ್ಪನ್ಗೆ ಹೇಳ್ತೀನಿ, ನನ್ನ ಅಮ್ಮನ್ಗೆ ಹೇಳ್ತೀನಿ ಅಂತ ಮಾತಾಡಬೇಕು, ಅದು ಕರೆಕ್ಟ್ ಆಗಿರುತ್ತೆ. ಏನಕ್ಕೆ ಅಂದ್ರೆ ನಾವು ಚಿಕ್ಕ ಮಕ್ಕಳು, ಇದು ಬಿಗ್ ಬಾಸ್ ಮನೆ, ಟಾಸ್ಕ್ ಅಂದಾಗ ಸಣ್ಣ ಪುಟ್ಟ ಗಾಯಗಳಾಗ್ತವೆ, ಸಣ್ಣ ಪುಟ್ಟ ಇದು ಆಗ್ತವೆ. ನೀವೊಂದು ಫೀಮೇಲ್ ಕಂಟೆಸ್ಟೆಂಟ್ಗಳು, ನಿಮ್ಮನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡಬೇಕು? ಅವ್ರು ಆಲ್ರೆಡಿ ಬಾಲ್ ತಗೊಂಬಂಡು ಹೋಗಿ ಬಾಕ್ಸಲ್ಲಿ ಹಾಕಿ ರಿಟರ್ನ್ ಬರ್ತಾ ಇದ್ದಾರೆ, ರಿಟರ್ನ್ ಬಂದಿದ್ದಾರೆ. ಆ ಟೈಮಲ್ಲಿ ನೀವು ಹೋಗ್ತಾ ಇದ್ದೀರಾ, ಪಕ್ಕದಲ್ಲಿ ಸೂರಜ್ ಅವರು ಇದ್ದಾರೆ, ಗಿಲ್ಲಿ ಕಾಲ್ ಇಟ್ಕೊಂಡಿದ್ದಾರೆ, ನಿಮ್ಮನ್ನ ಹಿಂದೆ ಇಂದ ಈ ರೀತಿ ಪ್ರೊಟೆಕ್ಟ್ ಮಾಡೋಕ್ಕಾಗಲ್ವಲ್ಲ, ಮುಂದೆಯಿಂದನೇ ಬಂದು ಹಿಡ್ಕೊಳಕ್ಕಾಗಲ್ವಾ? ಕಾಲ್ ಇಟ್ಕೊಂಡಿದ್ದಾರೆ, ನಿಮ್ಗೆ ಅಷ್ಟು ಪ್ರೊಟೆಕ್ಟ್ ಬೇಕು, ನಂಗೆ ಅಷ್ಟು ಸೇಫ್ಟಿ ಬೇಕಂದ್ರೆ ಬಾಲ್ ಬಿಸಾಕು, ಕೈ ಕೆಳಗಡೆ ಹಿಂಗೆ ಪುಷ್ ಮಾಡು, ಕೆಳಗಡೆ ಸೇಫ್ಟಿ ಹಿಡ್ಕೊ. ಅದನ್ನ ಬಿಟ್ಬಿಟ್ಟು ನೀವೆಲ್ಲ ಸರಿ ಆಯ್ತು ಗಿಲ್ಲಿ ಮಾಡಿ ತಪ್ಪೇ ಅನ್ಕೊಳ್ಳೋಣಪ್ಪ, ಆಮೇಲೆ ನೀವೇನು ಮಾತಾಡಬೇಕು? ಗಿಲ್ಲಿ ಇದೆಲ್ಲ ಕರೆಕ್ಟ್ ಅಲ್ಲ, ಈ ರೀತಿ ಎಲ್ಲ ಈ ರೀತಿ ಎಲ್ಲ ಆಟ ಆಡಬಾರ್ದು, ಕಾಲೆಲ್ಲ ಬೀಳಬಾರ್ದು, ಬಿದ್ದರೆ ಏನು ಜವಾಬ್ದಾರಿ ನಿಮ್ಗೆ, ಯಾರೆಲ್ಲ ಪ್ರಾಬ್ಲಮ್ ಅಂತ ನೀವು ಮಾತಾಡಿ, ಅದು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಏನಕ್ಕಂದ್ರೆ ಒಬ್ಬ ಕಂಟೆಸ್ಟೆಂಟು ಇನ್ನೊಬ್ಬ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ಬಟ್ ಇಲ್ಲಿ ಮಧ್ಯದಲ್ಲಿ ಫ್ಯಾಮಿಲಿ ಏನು ತೊಗೊಂಬರ್ತೀರ ನೀವು? ಅಪ್ಪ ಅಮ್ಮನಿಗೆ ಹೇಳ್ತಾರಂತೆ, ಅಪ್ಪ ಅಮ್ಮ ಸುಮ್ಮನೆ ಬಿಡಲ್ಲಂತೆ ಇವರು.
ನಿಮಗೆ ಬ್ಯೂಟಿ ಬೇಕು, ಏನು ಆಗ್ಬಾರ್ದು ಅಂದ್ರೆ ಮನೇಲಿ ಇರಬೇಕು. ಸಿ, ನಿನ್ನೆ ನಾನು ಹೇಳ್ತೀನಿ, ಈಗ ನಿನ್ನೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಸೊ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಸ್ಪಂದನ ಕಾಲ್ ಬರಕ್ಕೆ ನೀವೇ ಕಾರಣಪ್ಪ. ಯಾಕೆ ಅಂದ್ರೆ ಅವ್ರ ಕಾಲ್ ಮೇಲೆ ಕುತ್ಕೊಂಡು ನೀವೇ, ಮತ್ತೆ ಸ್ಪಂದನ ಅಪ್ಪ ಅಮ್ಮಗೆ ಹೇಳ್ಬೇಕಾ ಈಗ ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಇವ್ರು ಎಷ್ಟು ಒಂದು ಅಂದ್ರೆ ಒಂಥರ ಏನಂತೀನಿ ಅರಿಬುದ್ಧಿ ಥರ, ಅಂದ್ರೆ ಎಷ್ಟೊಂದು ಚೀಪಾಗಿ ಥಿಂಕಿಂಗ್ ಮಾಡ್ತಾರೆ ಅಂದ್ರೆ, ಏನಾಗ್ಲಿ ಎಂಥದೇ ಆಗ್ಲಿ ಸೂರಜ್ ನಾವು ಟಾಸ್ ಗೆಲ್ಬೇಕು, ಕಾವ್ಯ ಗೆಲ್ಲಿನ ಹೊರಗಿಡ್ಬೇಕು. ಇವರು ಅವ್ರು ಗೆಲ್ಬೇಕಂತನೋ ಅವರು ಟಾಸ್ಕು ಆಡ್ಬೇಕಂತನೋ ಅವ್ರು ಒಂದು ಗೆಲುವು ಬೇಕಾಗಿಲ್ಲ. ಅಲ್ಲಿ ಗಿಲ್ಲಿ ಕಾವ್ಯ ಸೋಲಬೇಕು, ಗಿಲ್ಲಿ ಕಾವ್ಯ ತಂಡದಿಂದ ಹೊರಗಿಡ್ಬೇಕು. ಆ ರೀತಿ ಥಿಂಕಿಂಗ್ ಮಾಡಿ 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 ಕೊನೆಗೆ ಏನಾಯ್ತು ಗೊತ್ತಾ? ಅವರೇ ಹೋಗ್ತಾರೆ ಟಾಸ್ಕ್ ಆಡ ಇದ್ದ ಹಾಗೆ. ನಿನ್ನೆ ಹೊರಗಿಟ್ಟಿದ್ದ ಅವ್ರನ್ನೇ ರಾಶಿಕಾ ಶೆಟ್ಟಿನ ಮತ್ತೆ ಸೂರಜ್ ಅವ್ರನ್ನ, ಯಾರು ಹೇಳಿ, ಅಶ್ವಿನಿ ಗೌಡ ಮತ್ತು ರಘು. ಆ ರೀತಿ ಆಗ್ತದೆ. ಇಸಿಲ್ಲ ನಾನು ಹೇಳೋದೇನಂದ್ರೆ, ಒಂದ್ ವೇಳೆ ತಪ್ಪಾಗಿ ಇನ್ನೊಂದು ಇವರು ಗಲ್ಲ ಹೊಡೆದು, ಸಾರಿ, ಇದು ಏನನ್ನ ಆಗ್ತಾ ಇತ್ತು, ಗಿಲ್ಲಿ ಹಿಂಗ್ ಹಿಡ್ಕೊಂಡ ಅಂದ್ರೆ ಅಲ್ಲೆಲ್ಲರೂ ಏನ್ ಮಾಡ್ತಾರೆ ಗೊತ್ತಾ? ಅವರು ತಾನ ಅಂತಾರೆ, ಇವ್ರು ತಂದನ ಅಂತಾರೆ. ಅಶ್ವಿನಿ ಗೌಡ, ಇನ್ನು ಯಾರು ಚೈತ್ರ ಕುಂದಾಪುರ, ಅಲ್ಲಿರೋ ಇನ್ನೂರು ಇದಾರಲ್ಲ, ಇನ್ನೂ ಇರೋರು ಕಂಟೆಸ್ಟೆಂಟ್ಗಳು, ಅದು ತಾನಾ ತಂದನ ಅಂತಾರೆ ಕೆಲವ್ರು ಮಾತ್ರ, 3-4 ಜನ. ಅರೆ ಅದು ಟಾಸ್ಕ್ ಮಾರಾಯ, ಎಂತೋ ಆಗುತ್ತೆ, ಕಂಪ್ಲೀಟ್ ಆಗಿ ಇಂಜುರಿ ಆಗೋದಂತಲ್ಲ. ಸಿ, ಒಂದು ಪ್ರಶ್ನೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ನಿಮ್ಗೆ, ಇಂಜುರಿ ಆಗುತ್ತೆ, ಏನೋ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಟಾಸ್ಕ್ ಆಡ್ಬೇಡಮ್ಮ, ಸುಮ್ಮನೆ ಕುತ್ಕೊಂಡ್ಬಿಡಲ್ಲ ಟೇಬಲ್ ಮೇಲೆ, ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತಲ್ಲ. ಅದನ್ನ ಬಿಟ್ಬಿಟ್ಟು ಅಪ್ಪ ಅಮ್ಮನಿಗೆ ಹೇಳ್ತೀನಿ, ಅಪ್ಪ ಅಮ್ಮ ನಿಮ್ಗೆ ಸುಮ್ಮನೆ ಬಿಡಲ್ಲ, ಏನು ಬ್ಲಾಕ್ ಮೇಲ್ ಮಾಡ್ತೀರಾ, ಏನು ಎದುರು ಬೆದರಿಕೆ ಹಾಕ್ತೀರಾ ನೀವು? ಸಿ, ಆಟನ ಆಟ ಥರ ಆಡಿ, ಗಿಲ್ಲಿ ಮಾಡಿ ತಪ್ಪಂದ್ರೂ ನಿಮ್ಮ ಬಗ್ಗೆ ಗಿಲ್ಲಿ ಬಗ್ಗೆ ಮಾತ್ರ ಮಾತಾಡಬೇಕು. ನನ್ನ ಫ್ಯಾಮಿಲಿ ನಿನ್ನ ಸುಮ್ಮನೆ ಬಿಡಲ್ಲ ಅಂದರೆ ಇದು ಬಿಗ್ ಬಾಸ್ ಮನೆ ಆಗ್ತವೆ. ಇದ್ಯಾತ್ರ ಬೇರೆ ಕಾಲು ಇಟ್ಕೊಂಡಿರೋದು ಮಾತ್ರ ಕೆಳಗೆ ಬರ್ತಿ ಎಂತೆಂಥ ಘಟನೆಗಳಾಗಿದ್ದಾವೆ. ನಿನ್ನೆ ಸ್ಪಂದನನೇ ಒಂದು ಕಾಲು ಇದಾಯಿತು, ಅದಕ್ಕೆ ಯಾರು ಕಾರಣ, ಏನಾಯಿತು? ಈಗ ಅವ್ರ ಅಪ್ಪ ಅಮ್ಮ ಕರ್ಕೊಂಡ್ ಬರ್ಬೇಕು ಅವರು. ಇದು ಚಿಕ್ಕ ಮಕ್ಕಳ ಥರ ಮಾತಾಡ್ತಿರ್ತಾರೆ, LKG UKG ಮಕ್ಳು ಇರ್ತಾರಲ್ಲ, ಅಪ್ಪ ಹೇಳ್ತೀನಿ ಅಮ್ಮ ಹೇಳ್ತೀನಿ ಕಾಲು ನೋಯುತ್ತೆ ಹಾಗೆ ಹೀಗೆ ಅಂತ, ಅದು ಅವ್ರು ಹೇಳ್ಬೇಕು, ನೀವಲ್ಲ ಅಂತೇಳಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಒಂದಂತೂ ಸತ್ಯ ಗುರು, ಇವರು ನಿನ್ನೆ ಮಾಡಿರೋ ಸ್ಟ್ರಾಟಜಿ ಏನಿತ್ತು ಅಂದರೆ, ಇವರು ಗೆಲ್ಲಕ್ಕೋಸ್ಕರ ಆಟ ಆಡಲೇ ಆಡಲಿಲ್ಲ, ಅವ್ರು ಸೋಲ್ಸ್ಬೇಕಂತಾನೆ ಆಟ ಆಡ್ತಾ ಇದ್ರು. ಹೇಳ್ದ ಸ್ಟಾರ್ಟಿಂಗಲ್ಲೇ ಕರ್ಮ is return, ಕರ್ಮ ಬ್ರೂಮಿಂಗ್ ಅಂತ, ಅದೇ ಆಗಿದ್ದು ಕಂಪ್ಲೀಟ್ ಆಗಿ. ಮತ್ತೆ ನಿಮಗೆ ನೋಡಿದಾಗ ರಾಶಿಕ್ ಅವರ ಮಾತುಗಳು ಕೇಳಿದಾಗ ಏನನ್ಸತ್ ಕಮೆಂಟ್ ಮಾಡಿ. ಇಲ್ಲಿ ನನಗೆ ಅವರು ಕೇಳಿದ್ದು ತಪ್ಪಿಲ್ಲ, ಗಿಲ್ಲಿ ಏನಾಗಿದ್ರೆ ಏನು ಜವಾಬ್ದಾರು ಅಂತ ಮಾತಾಡಿ, ಪರವಾಗಿಲ್ಲ. ಅಪ್ಪ ಅಮ್ಮನಿಗೆ ಹೇಳ್ತಾನೆ ಅನ್ನೋದು ಏನು ಗುರು ಇದು? ಯಾವ ಲೆಕ್ಕದಲ್ಲಿ 12 ಸೀಸನ್ ಆಗಿದೆ, ನಾನು ನೋಡಿದ್ದೀನಿ. ನೀನು ನಾನು ಬಾ ಹೊರಗಡೆ ಬಂದು ನೋಡ್ಕೊಳ್ಳೋಣ, ಹೊರಗಡೆ ಬಂದ್ಮೇಲೆ ನೀನು ಸುಮ್ಮನೆ ಬಿಡಲ್ಲ ಅಂತೆಲ್ಲ ಮಾತಾಡೋದೆಲ್ಲ ನಾವು ನೋಡಿದ್ವಿ. ಆದರೆ ಅಪ್ಪ ಅಮ್ಮನಿಗೆ ಹೇಳ್ತೀನಿ, ಅಪ್ಪ ಅಮ್ಮನ ಬಿಡಲ್ಲ ಸುಮ್ಮನೆ ಅಂತ ಯಾರು ಹೇಳಿಲ್ಲ. ನಿಮಗೂ ಹೇಗೆ ಫ್ಯಾಮಿಲಿ ಇರುತ್ತೋ ಅವ್ರಿಗೂ ಹಾಗೆ ಫ್ಯಾಮಿಲಿ ಇರುತ್ತೆ. ಆಟ ಆಡಿ, ನಿಯತ್ತಾಗಿ ಆಟ ಆಡಿ, ಇನ್ನೊಬ್ರನ್ನ ಸೋಲ್ಸೋಕ್ಕೋಸ್ಕರ ಆಟ ಆಡಬೇಡಿ, ನೀವು ಗೆಲ್ಬೇಕಂತ ಆಟ ಆಡಿ, ತುಂಬ ಚೆನ್ನಾಗಿರುತ್ತೆ. ಗೆದ್ದ ಮೇಲೆ ಸಣ್ಣ ತಪ್ಪುಗಳಾದ್ರೆ ಜನ ಉಗಿತಾರೆ ಗಿಲ್ಲಿಗೆ, ಗಿಲ್ಲಿ ಒಂದ ಹೆಣ್ಣಿನ ಮೇಲೆ ಹಂಗೆಲ್ಲ ಮಾತಾಡ್ತೀವಿ, ಹಂಗೆಲ್ಲ ಮಾಡ್ತೀಯಲ್ಲ, ಕಾಲೆಲ್ಲ ಎಳಿತೀಯಲ್ಲ, ಕಾಲು ಇಟ್ಕೊಂತೀಯಲ್ಲ ಅಂತ ಗಿಲ್ಲಿಗೆ ಬಾಯ್ ಬಂದಂಗೆ ಉಗಿತಾರೆ. ಆ ಗಿಲ್ಲಿಗೆ ಇದಾಗುತ್ತೆ. ಅದನ್ನ ಬಿಟ್ಬಿಟ್ಟು ನೀವು ಅಪ್ಪ ಅಮ್ಮನಿಗೆ ಹೇಳ್ತೀನಿ, ನನ್ನ ಫ್ಯಾಮಿಲಿ ನೀನು ಸುಮ್ಮನೆ ಬಿಡಲ್ಲ, ಅಣ್ಣ ತಮ್ಮನಿಗೆ ಹೇಳ್ತೀನಿ. ನಿಮ್ಗೆ ಹೇಗೆ ಅಪ್ಪ ಅಮ್ಮ ಇರ್ತಾರೆ, ಅವ್ರಿಗೆ ಹೇಗೆ ಅಣ್ಣ ತಮ್ಮ ಇರ್ತಾರೆ, ಅವ್ರಿಗೆ ಹೆಂಗೆ ಎಲ್ಲ ಸೇಮ್ ಎಲ್ಲ ಇರ್ತಾರೆ. ಇದೆಲ್ಲ ಈ ಆಟದಲ್ಲೆಲ್ಲ ಬ್ಯಾಡ್ ಅನಿಸ್ತಾ ಇತ್ತು. ಒಂಥರ ಚೈಲ್ಡ್ ಥಿಂಕಿಂಗ್ ಥರ ಕಾಣ್ತಾ ಇತ್ತು ನನಗೆ. ಅಪ್ಪ ಅಮ್ಮನಿಗೆ ಹೇಳ್ತೀನಿ, ಅಪ್ಪ ಅಮ್ಮ ಸುಮ್ಮನೆ ಬಿಡಲ್ಲ ಅಂತ. ಏನಾಗುತ್ತೆ ಕೂಡ ಕೆಳಗಡೆ ಫಾರ್ಕ್ ಇದ್ದಂಗಿದೆ, ಕಾಲು ಇಟ್ಕೊಂಡಿದೆ, ಕೆಳಗೆ ಬೀಳ್ತಾರೆ, ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ಬಾಲ್ ಬಿಸಾಕಿ. ನಿಮ್ಗೆ ಅಷ್ಟು ಇಂಜುರಿ ಆಗುತ್ತೆ ಅಂದರೆ ಟಾಸ್ಕ್ ಆಡಕ್ಕೆ ಹೋಗಬೇಡಿ. ಆ ಟಾಸ್ಕ್ ಆಡೋ ಟೈಮಲ್ಲಿ ಇವೆಲ್ಲ ಕಾಮನ್ ಆಗ್ತಾ ಇರ್ತವೆ. ತಪ್ಪಾದ್ರೆ ಸುದೀಪ್ ಸರ್ ಬೈತಾರೆ, ಜನ ಹೋಗಿದ್ದಾರೆ ಗಿಲ್ಲಿಗೆ, ಅದು ಬೇರೆ ವಿಷಯ. ನೀವು ಅದನ್ನ ಬಿಟ್ಬಿಟ್ಟು ಬೇರೆ ಏನೋ ಹೇಳ್ತೀನಿ, ಇನ್ನೊಂದು ಹೇಳ್ತೀನಿ, ಅದು ವಿಷಯಕ್ಕೆ ಈ ಚೈತ್ರ ಕುಂದಾಪುರ ಹೌದು ಅದು ಭಾರಿ ಡೇಂಜರು, ಆ ರೀತಿ ಎಲ್ಲ ಮಾಡಬಾರ್ದು, ಅದು ತುಂಬ ತಪ್ಪು. ಮೇಡಮ್ ನೀವೇನೆಲ್ಲ ಆಟ ಆಡಿದ್ರಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಲಾಸ್ಟ್ ಸೀಸನಲ್ಲಿ. ಅದೇ ರೀತಿಯಾಗಿ ಇವರು ಅಶ್ವಿನಿ ಗೌಡ ಅವರು, ಗಿಲ್ಲಿ ಏನು ಮಾಡಿದ್ರು ತಪ್ಪು ಅಪ್ಪ, ಏನೇ ಮಾಡಲಿ ಅಶ್ವಿನಿ ಗೌಡ ತಪ್ಪು, ಗಿಲ್ಲಿ ಅಂದ್ರೆ ತಪ್ಪು, ತಪ್ಪು ಅಂದ್ರೆ ಗಿಲ್ಲಿ. ಅವ್ರ ಪ್ರಕಾರ ಇದೆಯಲ್ಲ, ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ, ಹಾಗೆ ಗಿಲ್ಲಿ ಅಂದ್ರೆ ತಪ್ಪು, ತಪ್ಪು ಅಂದ್ರೆ ಗಿಲ್ಲಿ, ಈ ರೀತಿ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಆ ರೀತಿ ಎಲ್ಲ ಮಾತಾಡ್ತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವರು ಮ್ಯಾನಿಪುಲೇಟ್ ಮಾಡೋದ್ರಲ್ಲೇ ಎತ್ತಿದ ಕೈ ಅಂತ ಹೇಳ್ಬೋದು. ಏ ಅವನೇ ಅದು ಹಂಗೆ ಹೇಗೆ ಮಾಡ್ದ, ಅದಕ್ಕೆ ಯಾಕೆ ಮಾಡ್ದ, ಅದಕ್ಕೆ ಯಾಕೆ ಆ ರೀತಿ ಮಾತಾಡ್ದ. ಟಾಸ್ಕ್ ಅಂದಮೇಲೆ ಎಂತೆಂಥವೋ ಆಗ್ಬಿಟ್ಟಿದ್ದಾವೆ. ಅವ್ರನ್ನೇನು ಹಿಂದೆ ಹಿಂದೆ ಬಂದು ಇರ್ತೀವಿ, ಈ ರೀತಿ ಇಟ್ಕೊಂಡಿಲ್ಲ, ಈ ರೀತಿ ಪ್ರೊಟೆಕ್ಟ್ ಮಾಡಿಲ್ಲ, ಮುಂದೆ ಬಂದು ಇಟ್ಕೊಂಡಿಲ್ಲ. ಎಕ್ಸ್ಪ್ಲೇನ್ ಮಾಡ್ತಾರೆ ಗಿಲ್ಲಿ ಅನ್ನೋದು ಏನಂತ, ಇಲ್ಲ ನಾನು ಕಾಲಿಟ್ಕೊಂಡ್ರೆ ರಕ್ಷಿತ ಇಲ್ಲೇ ಇರ್ತಾರೆ, ಆ ಟೈಮಲ್ಲಿ ಹೋಗಿ ಕಾವ್ಯ ಬಾಲ್ ಕಲೆಕ್ಟ್ ಮಾಡ್ಕೊಂತಾರೆ, ನಾನು ಕಾಲು ಇಟ್ಕೊಂಡೆ ಅಂತ. ಒಂದು ಕಾಲು ಇರ್ತೈತೆ, ಒಂದು ಕಾಲು ಇಟ್ಕೊಂತಾರೆ, ಹಿಂಗೆ ಪುಷ್ ಮಾಡ್ತಾರೆ, ಬಾಲ್ ಬಿಸಾಕಿ ಕೈ ಹಿಂಗೆ ಪ್ರೊಟೆಕ್ಟ್ ಮಾಡಿ, ಪ್ರಾಬ್ಲಮ್ ಸಾಲ್ವ್ ಅಲ್ಲ. ಅದಕ್ಕೆ ಅಪ್ಪ ಅಮ್ಮಂದಾಗೆಲ್ಲ ಹೋಗ್ಬೇಕಾಗಿತ್ತಾ? ಏನು ಆಟ ಆಡ್ತಿರೋ ಅದು ಎಸ್ಪೆಷಲಿ ಏನಂದರೆ ಇವ್ರಿಗೆ ಮೇನ್ ಆಗಿ ಕುಗ್ಗಿಸ್ಬೇಕು ಅನ್ನೋ ಒಂದು ಇದಿದೆ, ಕುಗ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಏನಕ್ಕಂದ್ರೆ ಕುಗ್ಸೋದೇ ಇವ್ರ ಸ್ಟ್ರಾಟಜಿ. ಮತ್ತು ನಿಮಗೆ ನಿನ್ನೆ ಎಪಿಸೋಡ್ ನೋಡಿದಾಗ ರಾಶಿಕ ಅವರ ಒಂದು ಆಟ ಮಾತುಗಳು ಹೇಗಿತ್ತಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗುತ್ತಾ? ಖಂಡಿತ ನನಗೆ ಅನ್ಸುತ್ತೆ ಯಾರಿಗೂ ಇಷ್ಟ ಆಗಲ್ಲ ಅಂತ. ಇರಲಿ, ಏನು ಪ್ರಾಬ್ಲಮ್ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.